ಮಕ್ಕಳು ಶಾಲಾ ಕಾಲೇಜುಗಳಲ್ಲಿ ಮೊಬೈಲ್ ಬಳಸೋದನ್ನ ನಿಷೇಧಿಸುವುದು ಅಪೇಕ್ಷಣೀಯವೂ ಅಲ್ಲ, ಕಾರ್ಯಸಾಧುವೂ ಅಲ್ಲ. ಕೋವಿಡ್ ನಂತರದ ದಿನಗಳಲ್ಲಿ ಮಕ್ಕಳಲ್ಲಿ ಮೊಬೈಲ್ ಬಳಕೆಯ ಅವಧಿ ಹೆಚ್ಚಾಗಿದ್ದು, ಇದು ಅವರ ಶೈಕ್ಷಣಿಕ ಪ್ರಗತಿಯ ಮೇಲೆ ಅಷ್ಟೇ ಅಲ್ಲದೆ ಅವರ ಆರೋಗ್ಯದ ಮೇಲೆಯೂ ಗಂಭೀರ ಪರಿಣಾಮ ಬೀರ್ತಾ ಇದೆ. ಕೋವಿಡ್ ಕಾಣಿಸಿಕೊಳ್ಳುವವರೆಗೆ ಮಕ್ಕಳ ಮೊಬೈಲ್ ಬಳಕೆ ಒಂದು ಮಿತಿಯೊಳಗೆ ಇತ್ತು. ಕೋವಿಡ್ ಸಂದರ್ಭದಲ್ಲಿ ಆನ್ಲೈನ್ ಪಾಠದ ಕಾರಣಕ್ಕೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಸ್ಮಾರ್ಟ್ಫೋನ್ ಬಳಸೋದು ಅನಿವಾರ್ಯವಾಗ್ಬಿಡ್ತು. ಹಾಗೆ ಮೊಬೈಲ್ ಫೋನ್ಗೆ ಅಂಟಿಕೊಂಡ ಮಕ್ಕಳು ನಂತರವೂ ಅದನ್ನ ಮುಂದುವರಿಸಿದ್ದಾರೆ. ಪಾಠ ಕೇಳೋದಕ್ಕೆ, ಆಟ ಆಡುವುದಕ್ಕೆ, ಊಟ ಮಾಡಲು ಮೊಬೈಲ್ ಬೇಕು ಎನ್ನುವಂತಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆಯು ಅಂದ್ರೆ WHO 5ರಿಂದ 17 ವರ್ಷದ ನಡುವಿನ ಮಕ್ಕಳ ಆರೋಗ್ಯಕರ ಬೆಳವಣಿಗೆಗೆ ದಿನಕ್ಕೆ ಕನಿಷ್ಠ 60 ನಿಮಿಷ ಮತ್ತು ವಾರಕ್ಕೆ ಕನಿಷ್ಠ 3 ದಿನ ಆಟ, ಓಟ, ಸೈಕಲ್ ತುಳಿಯುವಿಕೆ ಮುಂತಾದ ದೈಹಿಕ ಚಟುವಟಿಕೆ ಅಗತ್ಯ ಎಂದು ಹೇಳಿದೆ. ಆದರೆ ಭಾರತದಲ್ಲಿ ಇಂದು ಟಿವಿ ಮತ್ತು ಮೊಬೈಲ್ ಬಳಕೆ ಹೆಚ್ಚಿದ್ದು, ಕನಿಷ್ಠ ಪ್ರಮಾಣದ ದೈಹಿಕ ಚಟುವಟಿಕೆಗಳಿಂದಲೂ ಮಕ್ಕಳು ಹೊರಗುಳಿಯುತ್ತಿದ್ದಾರೆ. ಕುಟುಂಬದ ಮತ್ತು ಸುತ್ತಲಿನ ಸಮಾಜ ಅಥವಾ ಪ್ರಪಂಚದ ಜೊತೆಗೆ ಮಕ್ಕಳಿಗೆ ಸಂಬಂಧ ಅಥವಾ ಸಂವಹನ ಕಡಿಮೆಯಾಗ್ತಾ ಇದೆ. ಬಾಲಕ ಬಾಲಕಿಯರಿಗೆ ಮೊಬೈಲ್ ಮನರಂಜನೆ ಮತ್ತು ಸಾಮಾಜಿಕ ಸಂವಹನದ ಮಾಧ್ಯಮವೂ ಆಗಿದೆ. ಹೆಚ್ಚು ಟಿವಿ ನೋಡುವ ಮತ್ತು ಮೊಬೈಲ್ ಬಳಸುವ ಮಕ್ಕಳು ಮಾನಸಿಕ ಸ್ಥಿತಿಯ ಬಗ್ಗೆ ಭೋಪಾಲ್ನ ಅಖಿಲ ಭಾರತೀಯ ವೈದ್ಯಕೀಯ ವಿಜ್ಞಾನಿಗಳ ಸಂಸ್ಥೆ ಅಧ್ಯಯನ ಮಾಡಿದೆ. ಈ ಮಕ್ಕಳು ಆತಂಕ, ಅಸಹನೆ, ನಿದ್ರಾಹೀನತೆ, ಉದ್ವಿಗ್ನತೆ ಮುಂತಾದ ಸಮಸ್ಯೆಗಳಿಂದ ಬಳಲ್ತಿರ್ತಾರೆ. ದೈಹಿಕ ಚಟುವಟಿಕೆಯ ಕೊರತೆಯಿಂದ ಮಕ್ಕಳಲ್ಲಿ ಬೊಜ್ಜು ಹೆಚ್ಚಾಗ್ತಾ ಇದ್ದು, ವಯಸ್ಸಿಗೆ ತಕ್ಕ ಬೆಳವಣಿಗೆ ಆಗದಿರೋದಕ್ಕೆ ಇದೇ ಕಾರಣವಾಗಿದೆ. ಟಿವಿ ಮತ್ತು ಮೊಬೈಲ್ ವೀಕ್ಷಣೆಯ ಗೀಳಿನಿಂದ ಮಕ್ಕಳನ್ನ ಪಾರು ಮಾಡಿ ಅವರನ್ನ ಆರೋಗ್ಯವಂತ ಪ್ರಜೆಗಳನ್ನಾಗಿ ರೂಪಿಸೋದು ಒಂದು ಸವಾಲಾಗಿ ಪರಿಣಮಿಸಿದೆ. ದೇಶದಲ್ಲಿ ಮಕ್ಕಳು ಮೊಬೈಲ್ ಬಳಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ನಿರ್ದಿಷ್ಟವಾದ ಕಾನೂನುಗಳಿಲ್ಲ. ಡಿಜಿಟಲ್ ಸಾಕ್ಷರತೆಯು ಕಡ್ಡಾಯವಾಗಿರುವ ಈ ಹೊತ್ತಿನಲ್ಲಿ ಮೊಬೈಲ್ ಬಳಕೆ ಸಂಪೂರ್ಣ ನಿಷೇಧ ಸಾಧ್ಯವಿಲ್ಲದ ಮಾತು. ಆದರೆ 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಮೊಬೈಲ್, ಇಂಟರ್ನೆಟ್, ಸಾಮಾಜಿಕ ಜಾಲತಾಣಗಳನ್ನು ಬಳಸಲು ನಿಯಂತ್ರಿಸುವ ಕಠಿಣ ನಿಯಮಗಳ ಅಗತ್ಯವಿದೆ ಎಂಬುದು ಪೋಷಕರ ಕೂಗು. ಹಾಗಾದ್ರೆ ಸ್ಕ್ರೀನ್ ಟೈಮ್ ಎಷ್ಟಿರಬೇಕು? 2 ವರ್ಷ ವಯಸ್ಸಿನವರೆಗೆ ಮಕ್ಕಳು ಯಾವುದೇ ಕಾರಣಕ್ಕೂ ಟಿವಿ, ಮೊಬೈಲ್, ಕಂಪ್ಯೂಟರ್, ಟ್ಯಾಬ್ಲೆಟ್ ಇನ್ನಿತರ ಸಾಧನಗಳನ್ನ ವೀಕ್ಷಿಸಬಾರದು. ಸಂಬಂಧಿಕರೊಂದಿಗೆ ಅಪರೂಪಕ್ಕೆ ವಿಡಿಯೋ ಕರೆ ಮಾಡೋದಕ್ಕೆ ಅವಕಾಶ ಕಲ್ಪಿಸಬಹುದು. ಇನ್ನು 2ರಿಂದ 5 ವರ್ಷದೊಳಗಿನ ಮಕ್ಕಳ ದಿನದ ಸ್ಕ್ರೀನ್ ಟೈಮ್ 1 ಗಂಟೆ ದಾಟಬಾರದು. ಈ ಅವಧಿ ಕಡಿಮೆ ಇದ್ದಷ್ಟು ಒಳ್ಳೆಯದೇ. ಹಾಗೆ 6 ವರ್ಷಕ್ಕಿಂತ ಹೆಚ್ಚು ವಯಸ್ಸಿನ ಹಾಗೂ ಹದಿಹರೆಯದ ಮಕ್ಕಳು ಸ್ಕ್ರೀನ್ ಟೈಮ್ ಮತ್ತು ಇತರ ಚಟುವಟಿಕೆಯೊಂದಿಗೆ ಸಮತೋಲನ ಸಾಧಿಸೋದು ಬಹಳ ಮುಖ್ಯ. ಪ್ರತಿದಿನ 1 ಗಂಟೆ ದೈಹಿಕ ಚಟುವಟಿಕೆ ಅಂದ್ರೆ ಆಟ, ಅಗತ್ಯ ಅವಧಿಯ ನಿದ್ದೆ. ನಿದ್ದೆಯ ಅವಧಿ ವಯಸ್ಸಿಗೆ ಸಂಬಂಧಿಸಿದಂತೆ ಬದಲಾಗುತ್ತೆ. ಹಾಗೆ ಹದಿಹರೆಯದ ಮಕ್ಕಳು ದಿನಕ್ಕೆ ರಾತ್ರಿ ಹೊತ್ತು 8ರಿಂದ 9 ಗಂಟೆ ನಿದ್ದೆ ಮಾಡಬೇಕು. ಶಾಲಾ ಕೆಲಸ, ಊಟ, ತಮ್ಮ ಹವ್ಯಾಸಗಳು ಮತ್ತು ಕುಟುಂಬಕ್ಕೆ ಸಮಯ ಮೀಸಲಿಡಬೇಕು. ಸಾಕಷ್ಟು ನಿದ್ದೆಯ ಜೊತೆಗೆ ಉಳಿದ ಕೆಲಸಗಳನ್ನ ಮಾಡದೆ ಮೊಬೈಲ್, ಟಿವಿ, ಲ್ಯಾಪ್ಟಾಪ್ ನೋಡ್ತಾ ಕೂತ್ರೆ ಅದನ್ನ ಹೆಚ್ಚುವರಿ ಸ್ಕ್ರೀನ್ ಟೈಮ್ ಎಂದು ಕರೆಯಲಾಗುತ್ತೆ. ಈ ಅವಧಿಯನ್ನ ಕಡಿಮೆಗೊಳಿಸಬೇಕು.
ಮಕ್ಕಳ ಆರೋಗ್ಯಕ್ಕೆ ಹಾಗಾದ್ರೆ ಮೊಬೈಲ್ ಯಾವ ರೀತಿ ಮಾರಕ? ಸಾಮಾಜಿಕ ಜಾಲತಾಣಗಳ ನಿರಂತರ ಬಳಕೆಯು ಮಕ್ಕಳಲ್ಲಿ ಮನಸ್ಸು, ಭಾವನೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಸೈಬರ್ ವಂಚಕರು ಮಕ್ಕಳ ಮಾಹಿತಿಗಳನ್ನು ದುರ್ಬಳಕೆ ಮಾಡಿಕೊಳ್ಳುವ ಅಪಾಯ ಒಂದೆಡೆಯಾದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಯಾಗುವ ಸಂಗತಿಗಳು, ಸಿಗುವ ಮಾಹಿತಿಗಳು ಮಕ್ಕಳ ಮಾನಸಿಕ ಸ್ಥಿತಿಯ ಮೇಲೆ ಪ್ರಭಾವ ಬೀರಬಹುದು. ಇವುಗಳು ಅವರಲ್ಲಿ ಕೋಪ, ಆಕ್ರಮಣಶೀಲ ಸ್ವಭಾವದ ಬೆಳವಣಿಗೆಗೂ ಕಾರಣವಾಗಬಹುದು. ಇದರಿಂದ ಅವರ ಶೈಕ್ಷಣಿಕ ಸೇರಿದಂತೆ ಒಟ್ಟಾರೆ ಬೆಳವಣಿಗೆಯನ್ನ ಕುಂಠಿತಗೊಳಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.